Hi friends, welcome to my channel Ruchi Saviruchi. ನಿಮ್ಗೆ ಇವತ್ತು ನಾನು ಹಳ್ಳಿ ಕಡೆ ಮಾಡ್ತಾರಲ್ವ ಹಸಿ ಅವರೆಕಾಳಿನ ಗೊಜ್ಜು, ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಮತ್ತು ಗೊಜ್ಜು ಮತ್ತು ಪಲ್ಯ ಎರಡೂ ಯಾವ ಥರ ಮಾಡೋದು ಅನ್ನೋದನ್ನು ಈಗ ತೋರಿಸ್ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ಇದನ್ನೇ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದು ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ನೀವು ಒಂದು ಸಲನಾದರೂ ಟ್ರೈ ಮಾಡೇ ಮಾಡಿರ್ತೀರ. ಸೊ ಯಾವ ಥರ ಮಾಡೋದು ಅನ್ನೋದನ್ನು ಈಗ ತುಂಬ ಜನಕ್ಕೆ ಹೊಸ್ದಾಗಿ ಬರಲ್ಲ ಮಾಡೋದಕ್ಕೆ, ಅಂಥವ್ರಿಗೆಲ್ಲ ಯೂಸ್ ಆಗಲಿ ಅಂತ ಒಂದು ಸಿಂಪಲ್ಲಾಗಿ ಇದೊಂದು ಕಾಳು ಗೊಜ್ಜು ಮತ್ತು ಅದರ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಮಾಡೋದಕ್ಕೆ ನಾನು ಸುಮಾರು ಒಂದು 3/4 kg ಅವರೆಕಾಯಿ ಬಿಡಿಸಿ ಈ ಥರ ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಆಲೂಗಡ್ಡೆ, ಒಂದು ಟೊಮೊಟೊ, ಸ್ವಲ್ಪ ಉಪ್ಪಾಕಿ ಇದರಲ್ಲೇ ಬೇಯಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕಿ 2 ವಿಸಿಲ್ ಆದಮೇಲೆ ತೆಗೆದು ಈ ಥರ ಒಂದು ಜಾಲರದಲ್ಲಿ ಈ ಥರ ಹಾಕಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಮತ್ತು ಕಾಳು ಗೊಜ್ಜು ಮಾಡೋದಕ್ಕೆ ನಾನು ಒಂದು ಸೈಜ್ ಈರುಳ್ಳಿ, ಮೀಡಿಯಮ್ ಸೈಜುದು 2 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು ದಪ್ಪ ಸೈಜು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿನ ನಾನು ಇದೇ ಕಾಳು ಜೊತೆನೇ ಹಾಕಿ ಬೇಯಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಇಷ್ಟನ್ನು ಈಗ ಕಾಳು ಗೊಜ್ಜು ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಇದು ಚಿಕ್ಕ ಚಿಕ್ಕ ಕಟ್ ಮಾಡಿದ್ದೀನಿ, ಸ್ಮ್ಯಾಶ್ ಮಾಡೋವಾಗ ಸ್ವಲ್ಪ ಈಸಿ ಆಗಲಿ ಅಂತ ಈ ಥರ ಕಟ್ ಮಾಡಿ ಸ್ವಲ್ಪ ಸ್ಕ್ರ್ಯಾಶ್ ಮಾಡಿ ಇದನ್ನು ಈ ಥರ ಇಟ್ಕೊಂಡಿದ್ದೀನಿ. ಕಾಳು ಒಗ್ಗರಣೆಗೆ 2 ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಯಾವುದೇ ಪಲ್ಯಕ್ಕಾಗಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು 4 ಒಣಮೆಣ್ಸಿನ್ಕಾಯಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಬೇಕಾದರೆ ಹಾಕ್ಕೊಬೋದು. ನನಗೆ ಹಸಿರು ಮೆಣಸಿನ್ಕಾಯಿ ಖಾಲಿಯಾಗಿತ್ತು ಅಂತ ನಾನು ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ಇಷ್ಟು ಕಾಳು ಒಗ್ಗರಣೆ ಹಾಕೋದಕ್ಕೆ ಬೇಕಾಗಿರೋದು. ಈಗ ಕಾಳು ಗೊಜ್ಜು ಮಾಡೋದಕ್ಕೆ ನಾನೊಂದು ಬೌಲ್ ಇಟ್ಕೊಂಡು ಅದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಪುದೀನ ಇಷ್ಟನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಇಷ್ಟೊತ್ತು ಬೇಯಿಸಿ ಪಕ್ಕದಲ್ಲಿ ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆ, ಅದನ್ನು ಎತ್ತಿ ಮತ್ತು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಆಲೂಗಡ್ಡೆ ಹಾಕಿದೆ, ಒಂದಾದರೆ ಸಾಕು. ಮತ್ತು ಒಂದು ಟೊಮೊಟೊ, ಈ ಟೊಮೊಟೊನೂ ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 2 ಸ್ಪೂನಷ್ಟು ಕಾಳನ್ನು ಸಹ ನಾನು ಇದೇ ಬೌಲ್ಗೆ ಈ ಥರ ತೆಗೆದು ಹಾಕ್ಕೊಳ್ತಾ ಇದ್ದೀನಿ.
ಅಲ್ವಾ? ಈಗ ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಲ್ವ, ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಚಿಕ್ಕ ಗಾತ್ರದ ನಿಂಬೆಹಣ್ಣು ಸೈಜಲ್ಲಿ ಒಂದು ಅರ್ಧ ಅಂದ್ಕೊಳ್ಳಿ, ಆ ಥರ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಹಾಕ್ಕೊಂಡು ನಾವು ಸ್ಮ್ಯಾಶ್ ಮಾಡಬೇಕು. ನೋಡಿ, ನಾನು ಈ ಥರ ಇರೋದರಲ್ಲಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಈ ಥರದ್ದಿಲ್ಲ ಅಂದರೆ ನೀವು ಮುದ್ದೆ ತೊಳಸ್ತೀರಲ್ವ, ಆ ಕೋಲಲ್ಲಿ ಸಹ ಮಾಡ್ಬೋದು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಮಿಕ್ಸಿಗೂ ಹಾಕ್ಕೊತಾರೆ. ಮಿಕ್ಸಿಗೂ ಹಾಕ್ಕೊಬೋದು ಸ್ವಲ್ಪ ತರಿ ತರಿಯಾಗಿ. ಆದರೆ ಅದರ ಎಲ್ಲದಕ್ಕಿಂತ ನಾವು ಈ ಥರ ಹಾಕಿ ಹೀಗೆಲ್ಲ ಸ್ಮ್ಯಾಶ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಎಲ್ಲನೂ ಹಾಕಿ ಸ್ವಲ್ಪ ನುಣ್ಣಗೆ ಆಗೋ ತನಕ ಇದೇ ಥರ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡು ಹೋಗಿ. ಇದ್ರಲ್ವ, ನಾನು ಗೊಜ್ಜನ್ನು ಈ ಸ್ಮ್ಯಾಶರಲ್ಲೇ ಈ ಥರ ನುಣ್ಣಕ್ಕೆ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಒಂದು ಬದನೆಕಾಯಿನೂ ಹಾಕ್ಕೊಬೋದು. ನೀವು ಕಾಳು ಬೇಯೋಕ್ಕಾಗ್ದಾಗೆ ಆಲೂಗಡ್ಡೆ ಜೊತೆ ಒಂದು ಬದನೆಕಾಯಿ ಸಹ ಹಾಕ್ಕೊಬೋದು, ಇನ್ನೂ ಸೂಪರಾಗಿರುತ್ತೆ. ನಮ್ಮ ಮನೇಲಿ ಖಾಲಿ ಆಗಿತ್ತು ಅಂತೇಳಿ ನಾನು ಅದನ್ನು ಹಾಕಿರಲಿಲ್ಲ. ಈಗ ಇದಕ್ಕೆ ನೀವು ಆಗಲೇ ಕಾಳು ಬೇಯ್ಸೋಕೆ ಇಟ್ಟಿದ್ದೀರಲ್ವ ನೀರು, ಅದೇ ನೀರನ್ನೇ ನಿಮಗೆ ಎಷ್ಟು ಬೇಕೋ ಅಷ್ಟು ಇದಕ್ಕೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ಅದ್ರಲ್ವಾ, ನಾನು ಈ ಥರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನಾನು ಕಾಳಿಗೆ ಬೇಕಿಟ್ಟಿರೋ ನೀರು ನನಗೆ ಸರಿಯಾಗಿ ಸರಿ ಹೋಯಿತು. ಹಾಗಂತ ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಆದಷ್ಟು ಈ ಕನ್ಸಿಸ್ಟೆನ್ಸಿಲಿ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಈಗ ನೀವು ಒಲೆ ಮೇಲೆ ಇಟ್ಕೊಬೋದು, ಇಲ್ಲ ಅಂದರೆ ಆ ಥರನೇ ಚೆನ್ನಾಗಿರುತ್ತೆ, ಇಷ್ಟೇ ಸಾಕು ಅನಿಸುತ್ತೆ. ಸೊ ನಾನು ಇದನ್ನು ಒಲೆ ಮೇಲೆ ಇಡ್ತಿಲ್ಲ, ನನಗೆ ಹಸಿ ಈರುಳ್ಳಿ ಹಸಿ ಬೆಳ್ಳುಳ್ಳಿ ಸ್ಮೆಲ್ಲೆಲ್ಲ ಹಾಗೆ ಬೇಕು. ಇದು ಗೊಜ್ಜಲ್ವ, ಅದ್ರ ಸ್ವಲ್ಪನಾದರೂ ಗೊಜ್ಜು ಆ ಥರ ನಮಗೆ ಅನ್ನಿಸ್ಬೇಕಲ್ವ, ಅದಕ್ಕೆ ನಾನು ಅದನ್ನು ಒಲೆ ಮೇಲೇನೂ ಇಡ್ತಿಲ್ಲ. ಸೊ ಇದಕ್ಕೆ ನಾವು ಒಂದು ಸಿಂಪಲ್ಲಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾನೊಂದು ಪ್ಯಾನ್ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ಆ್ಯಡ್ ಮಾಡ್ತಿದ್ದೀನಿ, 1/4 ಟೇಬಲ್ ಸ್ಪೂನಷ್ಟು ಜೀರಿಗೆನೂ ಆ್ಯಡ್ ಮಾಡ್ತಿದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು. ಅಷ್ಟೇ ನಾನು ಒಗ್ಗರಣೆ ಹಾಕೋದು. ಇದಕ್ಕೆ ಬೇಕಿದ್ರೆ ನೀವು ಈರುಳ್ಳಿನೂ ಸೇರಿಸ್ಕೋಬೋದು. ಸೊ ನಾನು ಈರುಳ್ಳಿಯನ್ನು ಆ್ಯಡ್ ಮಾಡ್ತಿಲ್ಲ, ನಾನು ಇಷ್ಟನ್ನೇ ಈಗ ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ನೋಡಿ, ಇದನ್ನು ಈಗ ಇದಕ್ಕೆ ಒಗ್ಗರಣೆ ಹಾಕಿ, ಈ ಥರ ಒಗ್ಗರಣೆ ಹಾಕಿ ಒಂದ್ಸಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಟ್ಟರೆ ನಿಮಗೆ ಕಾಳು ಗೊಜ್ಜು ರೆಡಿಯಾಗುತ್ತೆ. ರೆಡಿ. ನೋಡಿ, ಈ ಥರ ಕರೆಕ್ಟಾಗಿ ನಿಮಗೆ ಗೊಜ್ಜು ಮಾಡೋದು ಹೇಗೆ ಅಂತ ನೋಡಿ. ಮತ್ತು ನಾವು ಪಲ್ಯ ಮಾಡೋದಕ್ಕೆ ಒಂದು ನಾನು ಕುಕ್ಕರೇ ಇಟ್ಟಿದ್ದೀನಿ. ಒಂದು ಕಡಾಯಿ ಈ ಥರ ಸ್ಟವ್ ಮೇಲೆ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಅದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. ಅದಕ್ಕೇ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಮತ್ತು ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತು ನಾನು ಈರುಳ್ಳಿ ಸಹ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ, ಸ್ವಲ್ಪ ಜಾಸ್ತಿ ಗೋಲ್ಡನ್ ಕಲರ್ ಬರಬೇಕು ಅಂತೇನಿಲ್ಲ, ಲೈಟಾಗಿ ಕಲರ್ ಚೇಂಜ್ ಆದರೂ ಸಾಕು. ಅಲ್ಲಿ ತನಕ ನೀವು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಕಿದ್ದರೆ ನೀವು ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಅರಿಶಿನ ಸಹ ಹಾಕ್ಕೋಬೋದು. ನೋಡ್ತಿದ್ದೀರಲ್ವಾ, ಈ ಥರ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ನಾನು ಸ್ವಲ್ಪ ನನ್ನ ಅಡುಗೆಗೆಲ್ಲ ಎಣ್ಣೆ ಕಡಿಮೆನೇ ಬಳಸೋದು, ಅದರಿಂದ ನಿಮಗೆ ಸ್ವಲ್ಪ ಎಣ್ಣೆ ಕಡಿಮೆ ಅನ್ನಿಸ್ಬೋದು. ಎಣ್ಣೆ ಜಾಸ್ತಿ ತಿನ್ನೋದ್ರಿಂದ ಹೆಲ್ತ್ ಪ್ರಾಬ್ಲಮ್ಸು ಜಾಸ್ತಿ. ಆದಷ್ಟು ನೀವು ಕಡಿಮೆ ಎಣ್ಣೆ ಬಳಸ್ಕೊಂಡೇ ಮಾಡೋದಕ್ಕೆ ಟ್ರೈ ಮಾಡಿ. ನೋಡಿ, ಈಗ ಇದೆಲ್ಲ ಫ್ರೈ ಆಗಿದೆ ಅಲ್ವಾ. ಈಗ ನಾನು ಇದಕ್ಕೆ ಈಗ ಸೈಡಲ್ಲಿ ಇಟ್ಕೊಂಡಿದ್ದೀನಲ್ವ ಕಾಳು, ಅದು ಹಾಕ್ತಿದ್ದೀನಿ. ಈ ಥರ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡಿ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಾಳು ಬೇಯುವಾಗ ಉಪ್ಪು ಹಾಕಿರ್ತೀರಲ್ವ, ಸೊ ನಿಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 30 ಸೆಕೆಂಡ್ಸ್ ಇಲ್ಲ 60 ಸೆಕೆಂಡ್ಸ್ ಈ ಥರ ಚೆನ್ನಾಗಿ ಇದೆಲ್ಲ ಫ್ರೈ ಆಗಿರೋದೆಲ್ಲ ಮಿಕ್ಸ್ ಆಗೋ ತನಕ ಈಗ ಚೆನ್ನಾಗಿ ಬಿಡಿ. ನೋಡಿ, ನಿಮಗೆ ಈಗ ಕಾಳಿನ ಪಲ್ಯ ರೆಡಿಯಾಗಿದೆ. ಬೇಕಾದರೆ ನೀವು ಇದಕ್ಕೆ ಸ್ವಲ್ಪ ಕಡಲೆ ಬೀಜ ಪುಡಿ ಸಹ ನೀವು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಕಡಲೆ ಬೀಜ ಪುಡಿ ಬೇಡ ಅಂತ ಬರೀ ಈ ಥರನೇ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಪುಡಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಪುಡಿ ಮಾಡೋದು ಹೇಗೆ ಅಂತ ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ದೀನಿ, ಆದರೂ ಇನ್ನೊಂದು ಸಲ ಹೇಳ್ತೀನಿ. ಒಂದು ಸ್ವಲ್ಪ ಕಡಲೆ ಬೀಜ ತಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪ್ಯಾನ್ಗೆ ಹಾಕಿ ಒಂದು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಉಪ್ಪಾಕಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಆಗ ಹಾಕ್ಕೊಂಡ್ರೆ ನಿಮಗೆ ಕಡಲೆ ಬೀಜದ ಪುಡಿ ರೆಡಿ ಆಗುತ್ತೆ. ಸೊ ನೀವು ಅದನ್ನು ಸ್ವಲ್ಪ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ಇನ್ನು ಕೆಲವರು ನಮಗೆ ಒಗ್ಗರಣೆ ಬೇಡ ಅನ್ನೋರು ಬರೀ ಕಾಳನ್ನ ಬೇಯಿಸಿ ಅದೇ ಥರ ಗೊಜ್ಜಿಗೆ ಅದೇ ಥರನೇ ತಿಂತಾರೆ. ಇನ್ನು ಯೂಶ್ವಲಿ ನಮ್ಮ ಅತ್ತೆ ಎಲ್ಲ ಈ ಥರ ಒಗ್ಗರಣೆ ಎಲ್ಲ ಮಾಡಲ್ಲ, ಅವರು ಕಾಳೆಲ್ಲ ಬೇಯಿಸಿ ಅದೇ ಥರನೇ ಹಾಗೆ ಗೊಜ್ಜು ಜೊತೆಲಿ ಹಾಗೆ ತಿಂತಾರೆ ಅವರೆಲ್ಲ. ಸೊ ಒಗ್ಗರಣೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಇರುತ್ತೆ ಅಂತ ಈ ಥರ ಒಗ್ಗರಣೆ ಹಾಕ್ಕೊಳೋದು ಬೆಟರು. ಅಷ್ಟೇ, ನಿಮಗೆ ಪಲ್ಯ ಇನ್ನು ರೆಡಿ ಆಯಿತು. ಇದನ್ನು ಹಾಗೆ ನೀವು ಸರ್ವ್ ಮಾಡ್ಬೋದು.